ಕೋಟೆ ದಿಲ್ಲಿ ಅಲ್ಲಿ ಕ ಗ ಗ ಗ.
ಒಂದು ಕೂಸ ಭಾಳ ಅಳಾಕತ್ತೈತ್ರಿ. ತಾಯಿ ಎದೆ ಹಾಲು ಕುಡ್ಸಪ್ಲೇನೆ ಇಲ್ಲ, ಅಷ್ಟು ಸಂಕಟ ಮಾಡ್ಕೊಳಕತ್ರಿ. ಹಾಗಾಗಿ ನಾನೇ ಕುಡಿಸ್ದೆ ಮಗುವಿಗೆ ಹಾಲು. ನಮಸ್ಕಾರ ಕರ್ನಾಟಕದ ನಾಡು ಸಮಸ್ತ ಜನತೆಗೆ ಎಲ್ಲರೂ ಹೆಂಗಿದ್ರಿ? ನಾವು ಆರಾಮದಿ ನೋಡ್ರಿ, ನೀವು ಆರಾಮಿದ್ದೀರಿ ಅಂತ ಅನ್ಕೋತೀನಿ. ಬರ್ರಿ, ಇವತ್ತಿನ ದಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಇದು ಮಂಗಳವಾರದಿಂದ ವ್ಲಾಗ್ ಐತಿ. ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ. ಫಸ್ಟ್ ಸಾರಿ ನೋಡ್ಲಕತ್ತಾರು ಸಬ್ಸ್ಕ್ರೈಬ್ ಆಗ್ರಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿರಿ. ನನಗೂ ವಾಚ್ ಅವರ ಕಂಪ್ಲೀಟ್ ಆಗ್ಲಿಕ್ಕೆ ಹೆಲ್ಪ್ ಆಗ್ತೈತಿ. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆಶಾ ಕಾರ್ಯಕರ್ತರು ಕೂಡಿ ಬಿಜಾಪುರ ಡಿ ಸಿ ಆಫೀಸ್ಗೆ ಹೋಗಿ ಒಂದು ಮನವಿ ಪತ್ರ ಕೊಡೋದೈತಿ. ನಮ್ದು ಒಂದು ಸ್ವಲ್ಪ ಕೆಲಸ ಪ್ರಾಬ್ಲಮ್ ಆಗೈತಿ, ಹಾಗಾಗಿ ಅದ್ರದ್ದು ಕೊಡೋಕೆ ಹೋಗೋದಿತ್ತು. ಮತ್ತು ಇಂಡಿಯಾ ಒಳಗೆ ಒಂದು ಆಪ್ರೇಷನ್ ಕ್ಯಾಂಪ್ ಬೇರೆ ಐತಿ, ಒಂದು ಎನ್ ಸಿ ತೊಗೊಂಡು ಹೋಗೋದೈತಿ ಚೆಕಪ್ಗೆ. ಹಾಗಾಗಿ ಒಂದು ಸ್ವಲ್ಪ ಜಲ್ದಿನೇ ಎದ್ದೀನಿ. ಅಲ್ಲಿ ಆದ್ರೆ ಅಲ್ಲಿ ಹೋಗ್ಲಿಕ್ಕೆ ಬರ್ತೈತಿ, ಕಡೆಗೆ ಇಂಡಿಗಾದ್ರೆ ಇಂಡಿಗಾರ ಹೋಗಲೇಬೇಕು ನಾನು. ಯಾವ್ದು ಕಡೆಯಾರು ಒಟ್ಟು ಒಂದು ಹೋಗೇಬೇಕು. ಹಾಗಾಗಿ ಜಲ್ದಿ ಎದ್ದೀನಿ ಇವತ್ತು ಒಂದು ಸ್ವಲ್ಪ. ಬರ್ರಿ, ಕಂಟಿನ್ಯೂ ಆಗಿ ತೋರಿಸ್ತೀನಂತ. ಈಗ ಎಲ್ಲ ಕಸ ಗಿಸ ಹುಡುಗಿ ನೀರು ಕಾಸ್ಲಿಕ್ಕಿಟ್ಟು ಈ ಕಡೆ ರಂಗೋಲಿ ಅದು ಹಾಕ್ಲಿಕತ್ತೀನಿ. ಅಭಿ ಸಂಸ್ಕೃತಿ ಅವರೆಲ್ಲರೂ ಇನ್ನೂ ಮನ್ಕೊಂಡಾರ. ಅಭಿಗೆ ಒಂದು ಸ್ವಲ್ಪ ಅವ್ನು ಹೇಳೋದ್ರಾಗೆ ಕೆಲಸ ಗಿಲ್ಸ ಮುಗಿಸ್ಕೊಂಡು ಜಲ್ದಿ ಹೋಗಬೇಕು. ಬಿಜಾಪುರಕ್ಕಾದ್ರೆ ಎಂಟು ಗಂಟೆಗೆ ರೆಡಿ ಆಗತ್ತೆ ಹೇಳ್ಯಾರ. ಇನ್ನೂ ಅಡ್ಡ ಗೋಡೆ ಮೇಲೆ ದೀಪ ಇಟ್ಟಂಗೆ ಐತಿ ನಂದು. ಯಾವ ಕಡೆ ಹೋಗ್ತೀನಿ ನನಗೂ ಕನ್ಫರ್ಮ್ ಇಲ್ಲ. ಶಶ ಹೇಳತನ.
ಷಡ್ನೇದೇನಿತ್ತು ಅದ್ರೊಳಗಿಂದ ಅದು.
ಹ್ಞೂ
ಪಾರ್ವತಿ ಹೇಳು. ಕೆಂಪು ಕೋಟೆ ದಿಲ್ಲಿ, ಅಲ್ಲಿ
ಕ ಗ ಗ ನ.
ಗಗನ, ಆಗಸದಲ್ಲಿ ಚಂದ್ರನಂತೆ ಚ ಛ ಝ ಝ ಞ, ಟಗರಿಗೆ ಎರಡು ಕಂಬುಗಳಂತೆ ಟ ಠ ಡ ಢ ಣ, ತಾಯು ಮನೆಗೆ ದೇವರಂತೆ ತ ಥ ಧ ಧ ನ.
ಚ ಚ ಜ ಝ ನ. ಹಾಂ.
ಏ
ಪಾರ್ವತಿ ಬಹಳ ಚೆಲುವೆ ಅಂತೆ ಪ ಪ ಬ ಬ ಮ, ಯಾರಿಗ ಯಾರು ಬಲ್ಲವರಿಲ್ಲ ಯರಲವ ಶ ಶ ಸ ಹ ಳ.
ಏ ಇದು ಇಲ್ಲಿ ನೋಡು. ಹಾ.
ಬಿಜಾಪುರಕ್ಕೆ ಹೋಗಿ ಬರ್ಲಿಕ್ಕೆ ಲೇಟ್ ಆಗ್ತದ್ರಿ. ಇಲ್ಲಿದ್ದು ಬಸ್ ಸಿಗ್ಲಿಕ್ಕೂ ಗರ್ದಿ ಐತಿ ಮತ್ತು ಅಲ್ಲಿಂದ ಬರ್ಲಿಕ್ಕೂ ಲೇಟ್ ಆಗ್ತದೆ. ಹಾಗಾಗಿ ಗರ್ಭಿಣಿ ಚೆಕಪ್ ಮಾಡ್ಸೋದ್ರಾಯ್ತು ಮತ್ತು ಆಪ್ರೇಷನ್ ಕ್ಯಾಂಪ್ ಹೆಂಗೂ ಐತಿ, ಆಪ್ರೇಷನ್ ಇಟ್ಟು ಮಾಡ್ಸೋದ್ರಾಯ್ತು ಅಂಥೇಳಿ ಇಂಡಿಗೆ ಹೋಗ್ಲಿಕ್ಕೆ ಅಲ್ಲೇ ಹೋಗಿ ಹೋಗ್ಲಿಕ್ಕೆ ರೆಡಿ ಆದೆ ನಾನು.
ಇಷ್ಟ.
ಕ್ಷಜ್ಞ
ಸದ್ಯ ಸದ್ಯ ಇಲ್ಲ.
ಕ್ಷಜ್ಞ ಇಲ್ಲ.
ಹ್ಮ್ ನಮ್ಮ ಟೀಚರ್ ಸದ್ಯ ಆಡ್ಸಲ್ಲ ಇವಾಗ.
ಈ ಹೊರಗೆ ಕಳ್ಸೀನಿ ರೀ. ಅವ ನಾ ಇದು ಇನ್ಫಾರ್ಮ್ ಹಾಕೊಂಡಂದ್ರೆ ಎಲ್ಲೇ ಹೋತಾಳಂತ ಗೊತ್ತಾಗ್ಬಿಡ್ತೈತಿ, ಅಳ್ಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನಂತೇಳಿ. ಅವ್ರು ಈಗಾಗಲೇ ಆಪ್ರೇಷನ್ ಕ್ಯಾಂಪ್ದಾಗ ಹೋಗ್ಯಾರ. ನಿನ್ನಿನ ದಿನ ಮುಂಚೆನೇ ಚೆಕಪ್ ಮಾಡಿಸ್ಕೊಂಡು ಬಂದಾರ. ಈಗ ನಾನು ಹೋಗ್ಬೇಕಷ್ಟೇ. ಆಪ್ರೇಷನ್ ಥಿಯೇಟ್ರದಾಗ ಸ್ಟಾರ್ಟಿಂಗ್ ಏನು ಹೋದಕ್ಕೆ ಲಾಸ್ಟ್ ಇಪ್ಪತ್ನಾಲ್ಕು ಏನೋ ಇತ್ತು ಆಪ್ರೇಷನ್, ಅಷ್ಟು ಆಗತನೂ ಒಳಗೆ ಇದ್ದೆ, ಹೊರಗೆ ಬರಲಿಲ್ಲ. ಫೋನ್ಗಳು ಬೇರೆ ಹಾಗೆ ಬರ್ಲಕತ್ತಿದ್ದು. ಹೊರಗಡೆ ನೋಡ್ಬೋದು ಎಷ್ಟು ಜನ ಕೂತಾರೆ ಪಾಪ. ಅವರಿಗೆ ಮಕ್ಳಿಗೆ ಏನಾಯಿತೋ ಏನಿಲ್ಲ ಅನ್ನೋ ಚಿಂತೆ ಆಪ್ರೇಷನ್ ಮಾಡ್ಕೊಂಡವ್ರಿಗೆ. ಆದ್ರೆ ಒಂದಂತೂ ಹೆಣ್ಣಿನ ಜನ್ಮ ಅನ್ನೋದೇ ಭಾಳ ಕಷ್ಟ. ಎಲ್ಲ ನೋವುಗಳು ಆ ದೇವ್ರು ಹೆಣ್ಮಕ್ಳಿಗೆ ಕೊಡ್ತಾನೆ. ಆಪ್ರೇಷನ್ನು ಹಡೆಯೋದು ಅದೇನು ನೋವು ಹೇಳಬಾರ್ದು. ಅದರಲ್ಲಿ ಒಂದು ಮಗು ಭಾಳ ಅಳಾಕತ್ತೈತ್ರಿ. ಆಕಿ ತಾಯಿ ಹಾಲು ಕುಡ್ಸಂದ್ರೆ ನನ್ಗೆ ಕುಡ್ಸೋದು ಆಗಂಗಿಲ್ಲ ಅಂತೇಳಿ ಭಾಳ ಸಂಕಟ ಮಾಡ್ಕೊಳಕತ್ತೇಳು. ಹಾಗಾಗಿ ನನಗೂ ಮನ್ಸು ಕೇಳಲಿಲ್ಲ, ನಾನೇ ಕುಡಿಸ್ಲಿಕತ್ತೆ, ಕುಡ್ಲಿಕತ್ತಾನ ಎದೆ ಹಾಲು. ಒಂದು ಎರಡು ತಿಂಗ್ಳದ ಕೂಸೈತಿ, ಮನ್ಸು ಕೇಳವಲ್ತು. ಆದ್ರೆ ಏನು ಮಾಡಲಿ ಪಾಪ, ಯಾಕಿರ್ಲಾಕ ಸುಮ್ಮ ಸಮಾಧಾನಾರ ಆಗ್ತೈತಿ, ಒಂದು ಅರ್ಧ ತಾಸು ತನಕ ಮನ್ಕೋತಾನ ಅಂತೇಳಿ ಕುಡಿಸ್ದೆ ನಾನೇ. ಆಪ್ರೇಷನ್ ಮಾಡ್ಕೊಂಡವ್ರು ಎಷ್ಟು ತ್ರಾಸು ಮಾಡ್ಕೊಳಕತ್ತಾರ. ಒಂದೊಂದು ಸಾರಿ ಅನಿಸ್ತೈತಿ ಹೆಣ್ಣಿನ ಜನ್ಮನೇ ಬರೀ ಇದು ಅನುಭವಿಸ್ಲಿಕ್ಕೆ ಬಂದೀವಿ ಏನು ಕಷ್ಟಗಳನ್ನೇ ಅಂಥೇಳಿ, ಅಷ್ಟು ತ್ರಾಸು ಆಗ್ತೈತಿ. ನಂದಂತೂ ಸಿಜರಿನ್ ಆಗ್ಯದ, ಸಿಜರಿನ್ದಾಗ ಆಪ್ರೇಷನ್ ಮಾಡ್ಯಾರ, ಹಾಗಾಗಿ ನನ್ಗೆ ಅದ್ರ ಅನುಭವ ಇಲ್ಲ. ಆದ್ರೆ ಆಪ್ರೇಷನ್ ಈಗ ಮಾಡ್ಕೊಂಡವ್ರಿಗಂತೂ ನೋಡಿ ನನಗೆ ಕಣ್ಣ ನೀರು ಬರ್ಲಕತ್ತಿದ್ದು. ದೇವರು ಹೆಣ್ಣಿಗೆ ಈ ಥರ ನೋವು ಸಹಿಸೋ ಶಕ್ತಿ ಆದಂತ ಕೊಡ್ತಾನೋ ಏನು, ಸೈ ನಾವು ಎಲ್ಲನೂ ತಾಳ್ಕೋತೀವಂತ ತಾಳ್ಮೆ ಜಾಸ್ತಿ ಅಂತ ಕೊಡ್ತಾನೋ ಗೊತ್ತಿಲ್ಲ. ಆದ್ರೆ ಮುಂದಿನ ಜನ್ಮ ಅಂತ ಇದ್ರೆ ಈ ಜೀವನನೇ ಸಾಕಪ್ಪ, ಯಾವುದೇ ಜೀವಿಯಾಗೂ ಜನ್ಮಿಸೋಕೆ ಅವಕಾಶನೇ ಬೇಡ, ಇಲ್ಲಿಗೆ ಈ ಜನ್ಮನೇ ಮುಕ್ತಿ ಆಗಿಬಿಡಲಿ, ಭೂಮಿ ಮ್ಯಾಗ ಮತ್ತೆ ಯಾವತ್ತು ಅಲ್ಲಿ ಸಣ್ಣ ಸಣ್ಣ ಹುಟ್ಟಬಾರ್ದು ನೋಡು ಹಾಗೆ ಅಂತ ಅಂದ್ಕೊಂಡ್ಬಿಟ್ಟೆ ನಾ ಅಂತೂ.
ಮಕ್ಳಿಗೆ ತೊಗೊಂಬಂದಿರ್ತಾರ, ಅವರಿಗೆ ಪೇಷಂಟ್.
ಆಗಿ ಬಿದ್ದಿರ್ತಾರೆ ಅವರು, ಅವರಿಗೆ ಆರಾಮಿರಂಗಿಲ್ಲ. ಅದ್ರಾಗ ಮಕ್ಳಿಗಂತೂ ಎಲ್ಲಿ ಎದೆ ಹಾಲನ್ನು ಕುಡ್ಸೋಕೆ ಆಗವಲ್ತು, ಅಷ್ಟು ತ್ರಾಸ ಇರ್ತೈತಿ. ಮತ್ತು ಅವರೇ ಒಂದು ಪ್ರೈವೇಟ್ ಗಾಡಿ ಮಾಡ್ಕೊಂಬಂದಿರು, ಹಾಗಾಗಿ ಅದೇ ಗಾಡ್ಯಾಗ ಬಂದೆ. ಬಸ್ನಾಗ ಎಲ್ಲಿ ಹೋಗ್ತೀರಿ ಬ್ಯಾಡ್ರ ಅಂತ ಅಂದ್ಬಿಟ್ರು.
ನಾನು ಈಗ ವಾಪಸ್ ಮನೆಗೆ ಬಂದೆನ. ಹಾಗೆ ಒಂದು ಸ್ವಲ್ಪ ಸಜ್ಜಿ ರೊಟ್ಟಿ ಮಾಡ್ಬೇಕಂತೇಳಿ ಹೊರಗಡೆ ಒಲೆ ಹೂಡ್ಕೊಂಡು ಕೂತೀವಿ ನೋಡ್ರಿ. ಒಳಗಡೆ ಮಾಡ್ಬೇಕಂತ ಅಂದ್ಕೊಂಡ್ವಿ, ಬಿಸಿಲು ಭಾಳ ಐತಿ ಪತ್ರ ಶೆಡ್ಡ, ಹಾಗಾಗಿ ಬಿಸಿಲು ಭಾಳ ಇರೋದ್ರಿಂದ ಧಗೆ ಆಗ್ತದೆ. ಹೊರಗಡೆ ಹಾಕ್ಕೊಂಡು ಕೂತು ಬಿಟ್ಟಿನಿ ಎಲ್ಲ ಮಾಡ್ಬೇಕಂತೇಳಿ. ಆಯಿ ನಾನು ಇಬ್ಬರು ಕೂಡಿ ಒಂದು ಸ್ವಲ್ಪ ಮಾಡಿದ್ವಿ, ಮತ್ತೊಂದು ಸ್ವಲ್ಪ ಆಯಿ ಹೊರಗೆ ಹೋದರು, ಒಂದಿಷ್ಟು ನಾ ಇಷ್ಟು ಬಡ್ದೆ. ಮತ್ತು ಅದು ಸಜ್ಜಿ ರೊಟ್ಟಿ ಮಾಡ್ಲಾಕತ್ತೀನಿ ನಾನು. ಜೋಳದ ರೊಟ್ಟಿ ಆಯ್ತಂದ್ರೆ ಒಂದು ಸ್ವಲ್ಪ ಜಲ್ದಿ ಜಲ್ದಿನೇ ಆಗ್ತೈತಿ. ಸಜ್ಜಿ ರೊಟ್ಟಿನೂ ಜಲ್ದಿ ಆತಾವ್ರಿ, ಆದ್ರೆ ಅದು ಒಂದು ಸ್ವಲ್ಪ ಜಿಗಿ ಭಾಳ ಇರೋದ್ರಿಂದ ಭಾಳ ತನ ಬಡ್ದು ಬಡ್ದು ತೆಳ್ಳಗಾಗಿ ಮಾಡಬೇಕು. ಎಳ್ಳು ಹಚ್ಚಿದ್ದು ಮಾಡತ್ತೇಳಿ ಹೇಳೋ ಸಲುವಾಗಿ ಎಳ್ಳು ಹಚ್ಚಿ ರೊಟ್ಟಿ ಬಡ್ಲಿಕತ್ತೀನಿ. ದವಾಖಾನೆದಿಂದ ಬಂದ ಬಳಿಕ ಹಾಗೆ ಒಂದು ಸ್ವಲ್ಪ ಜಳಕ ಅದು ಮಾಡಿದೆ ನಾನು. ಜಳಕ ಮಾಡಿ ಒಂದು ಸ್ವಲ್ಪ ಊಟ ಅದು ಮಾಡಿ ಮನ್ಕೋಬೇಕಂತ ಅಂದ್ಕೊಂಡಿದ್ದೆ. ಭಾಳ ಯಾಕೋ ಒಂಥರ ಸುಸ್ತಾದಂಗೆ ಆಗ್ಲಿಕತ್ತಿತ್ತು, ಬಿಸಿಲಾಗೆಲ್ಲ ತಿರ್ಗಾಡ್ದಂಗಾಗಿ. ಮತ್ತು ರೊಟ್ಟಿ ಒಂದು ಮಾಡೋದೈತಿ, ಮತ್ತು ಅಭಿ ಮಾಡಿಸ್ಕೊಡಂಗಿಲ್ಲ, ನಾಳೆಗೆ ಬೆಳಗ್ಗೆ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಎಷ್ಟು ಆದಷ್ಟರೇ ಮಾಡಿದ್ರೆ ಐತೆ ಅಂತೇಳಿ ಹಾಕೊಂಡು ಕೂತೀನಿ. ಅಭಿನೂ ಮಾಡಿಸ್ಕೊಡಲಾಗಿದ್ದ. ಆ ಕಡೆದಿಂದ ಈ ಕಡೆ, ಈ ಕಡೆದಿಂದ ಆ ಕಡೆ ಹೋಗಿ ಬಂದು ಸುತ್ತುವರೆದು ಒಟ್ಟು ಒಲಿ ಬಲ್ಲೆ ಬರ್ಲಿಕತ್ತಾನ, ಬ್ಯಾಡಂದ್ರು ಕೇಳಂಗಿಲ್ಲವ. ಇಷ್ಟು ರೊಟ್ಟಿ ಆದ್ರೆ ಇನ್ನೂ ಹಿಟ್ಟು ಉಳೀತು, ನಾಳೆಗೆ ಮಾಡಿದ್ರೆ ಐತೆ ಅಂತೇಳಿ ಅಲ್ಲೇ ಬಿಟ್ಟೆ. ಓಕೆ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ, ಕಂಟಿನ್ಯೂ ಮಾಡೋದಕ್ಕೆ ಆಗಂಗಿಲ್ಲ. ಹಾಗಾಗಿ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು, ಮತ್ತೆ ಸಿಗ್ತೀನಿ ರೀ.